ಶಾಪಿಂಗ್ ಅಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಅದ್ರಲ್ಲೂ ಹೆಣ್ಣು ಮಕ್ಳಿಗಂತೂ ಶಾಪಿಂಗ್ ಅಂದ್ರೆ ತುಂಬಾನೇ ಇಷ್ಟ. ಬೆಂಗಳೂರಿನ ಹಲವು ನಗರಗಳಲ್ಲಿ ಶಾಪಿಂಗ್ ಮಾಡೋದು ಅಂತಂದ್ರೆ ಈಗಿನ ಕಾಲದ ಮಕ್ಳಿಗಂತೂ ಅಥವಾ ಅದ್ರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಅದ್ರಲ್ಲೂ ಒಂದು ವಾರಕ್ಕೊಂದ್ಸಲ ಶಾಪಿಂಗ್ ಮಾಡೋರಿದ್ದಾರೆ, ಹಾಗೆ ಒಂದು ತಿಂಗಳಕ್ಕೊಮ್ಮೆ ಶಾಪಿಂಗ್ ಮಾಡೋರಿದ್ದಾರೆ, ಹಾಗೆ 3 ತಿಂಗಳಕ್ಕೊಮ್ಮೆ ಶಾಪಿಂಗ್ ಮಾಡುವಂತಹ ಹೆಣ್ಮಕ್ಳು ಕೂಡ ಸಿಗ್ತಾರೆ. ಭಾನುವಾರ ಶನಿವಾರ ಬಂದ್ರೆ ಸಾಕು, ಶಾಪಿಂಗ್ ಕಾಂಪ್ಲೆಕ್ಸ್ ಮುಂದೆ ಹೆಣ್ಣು ಮಕ್ಕಳದೇ ಹವಾ ಅಂತಾನೆ ಹೇಳ್ಬೋದು. ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರಳ ಸಜ್ಜನಿಕೆಗೆ ಖ್ಯಾತಿಯಾಗಿರುವಂತಹ Sudha Murthy ಬಗ್ಗೆ ಮಾತನಾಡೋಕೆ ಇದನ್ನ ಪೀಠಿಕೆಯಾಗಿ ತೆಗೆದುಕೊಳ್ತಾ ಇದ್ದೀನಿ. ಅವ್ರ ವಿಚಾರ ಏನಕ್ಕೆ ಬಂತು ಅಂತಂದ್ರೆ, Sudha Murthy 30 ವರ್ಷವಾಯ್ತಂತೆ ಒಂದು ಸೀರೆನ ಪರ್ಚೇಸ್ ಮಾಡಿ. ಹೌದು, 30 ವರ್ಷಗಳಿಂದ ಅವರು ಸೀರೆನ ಶಾಪಿಂಗೇ ಮಾಡಿಲ್ವಂತೆ. ಸರಳ ಸಜ್ಜನಿಕೆಗೆ ಖ್ಯಾತಿ ಪಡೆದಿರುವಂತಹ Sudha Murthy 30 ವರ್ಷ ಆಯ್ತು ಸೀರೆನ ಪರ್ಚೇಸ್ ಮಾಡಿ ಅಂತ ಅಂದ್ರೆ ನೀವು ನಂಬ್ತೀರಾ? ನಿಜಕ್ಕೂ ನಂಬಲೇಬೇಕು. ಅವರೇ ಹೇಳ್ಕೊಂಡಿದ್ದಾರೆ, ನಾನು 30 ವರ್ಷಗಳಿಂದ ಒಂದು ಸೀರೆ ಕೂಡ ಪರ್ಚೇಸ್ ಮಾಡಿಲ್ಲ ಅಂತ. Sudha Murthy ಅವರ ಬಗ್ಗೆ ಮಾತನಾಡುವುದಾದ್ರೆ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವಾಗಿದೆ, ಆದ್ರೂ ಕೂಡ ಒಮ್ಮೆ ಹೇಳ್ಬಿಡ್ತೀನಿ. ರಾಜ್ಯಸಭಾ ಸದಸ್ಯ ಆಗಿದ್ದಾರೆ, ಹಾಗೆ ಇನ್ಫೋಸಿಸ್ ಸಹ ಸಂಸ್ಥಾಪಕಿ ಕೂಡ ಇವರು ಆಗಿದ್ದಾರೆ. ಅಷ್ಟೊಂದೆಲ್ಲ ದುಡ್ಡಿಟ್ಕೊಂಡು ಅಥವಾ ಇನ್ಫೋಸಿಸ್ ಕಂಪನಿಯನ್ನ ಕಟ್ಟದವರಿಗೆ ಒಂದ್ ಸೀರೆ ತಗೊಳಕ್ಕಾಗಲ್ವಾ ಅಂತ ಜನಸಾಮಾನ್ಯರು ಮಾತನಾಡ್ಕೊಳ್ತಾರೆ. ಆದ್ರೆ ಅವರು ಸರಳವಾಗಿ ಇರೋದು ಅಂತಂದ್ರೆ Sudha Murthy ಅವರಿಗೆ ತುಂಬಾನೇ ಇಷ್ಟ. ಹಾಗಾದ್ರೆ ಈ ಒಂದು ಸೀರೆಯನ್ನ ತೆಗೆದುಕೊಳ್ಳಲ್ಲ ಅನ್ನುವಂತಹ ಒಂದು ನಿರ್ಧಾರವನ್ನ Sudha Murthy ಅವರು ಎಲ್ಲಿಂದ ಶುರು ಮಾಡಿದ್ರು ಅಥವಾ ಯಾವಾಗಿಂದ ಆ ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ ನೋಡೋದಾದ್ರೆ, ಕೆಲವೊಬ್ಬರ ನಂಬಿಕೆ ಇದೆ, ಕಾಶಿಗೆ ಹೋದ್ರೆ ಏನಾದ್ರೂ ಬಿಟ್ಟು ಬಿಟ್ಟು ಬರ್ಬೇಕು ಅಂತ ಹೇಳಿ. ಕೆಲವೊಬ್ರು ತಮ್ಗೆ ಇಷ್ಟವಾಗಿರುವಂತಹ ಐಟಮ್ಗಳನ್ನ ಬಿಟ್ಬಿಟ್ಟು ಬರ್ತಾರೆ, ಅಥವಾ ಇನ್ ಮುಂದೆ ನಾನು ಆ ತರ ಕುಡಿಯಲ್ಲಪ್ಪ, ಅಂದ್ರೆ ಟೀನ ಕುಡಿಯಲ್ಲಪ್ಪ ಅಥವಾ ಕಾಫಿನ ಕುಡಿಯಲ್ಲ, ಇನ್ ಮುಂದೆ ನಾನು ಕಾಶಿಗೆ ಹೋಗಿ ಬಂದಿದ್ದೀನಿ ಅಂತ ಹೇಳ್ತಾರೆ, ಅಥವಾ ತಮಗೆ ಬೇಕಾಗಿರುವಂತಹ ಸಿಹಿ ತಿಂಡಿಗಳನ್ನ ಅಲ್ಲೇ ಬಿಟ್ಬಿಟ್ಟು ಬರ್ತಾರೆ. ಇದು ಒಂದು ವಾಡಿಕೆ, ಇದು ಒಂದು ನಂಬಿಕೆ. ಆದ್ರೆ Sudha Murthy ಕಾಶಿಗೆ ಹೋದಾಗ ಅವರಿಗೆ ತುಂಬಾ ಇಷ್ಟ ಆಗಿರುವಂತಹ ಒಂದು ವಸ್ತುವನ್ನ ಅಥವಾ ಒಂದು ವಿಚಾರವನ್ನ ಅಲ್ಲೇ ಬಿಟ್ಟು ಬಂದಿದ್ದಾರೆ. ಅದೇ ಶಾಪಿಂಗ್ ಮಾಡೋದು. Sudha Murthy ಅವರಿಗೆ ಮೊದಲಿಂದಲೂ ಶಾಪಿಂಗ್ ಮಾಡ್ಬೇಕು ಅಂತ ಅಂದ್ರೆ ತುಂಬಾ ಇಷ್ಟ ಆಗಿತ್ತಂತೆ. ಆದ್ರೆ Sudha Murthy ಕಾಶಿಗೆ ಹೋದಾಗ ಏನಾದ್ರೂ ಬಿಟ್ಟು ಬರ್ಬೇಕು ಅನ್ನುವಂತಹ ವಾಡಿಕೆಯನ್ನ ಅವರು ಅನುಸರಿಸಿದ್ರು. ಅಲ್ಲಿ ಹೋಗಿ ನಾನು ಇನ್ ಮುಂದೆ ಶಾಪಿಂಗ್ ಮಾಡಲ್ಲ ಅಂತ ಹೇಳಿ ಅಲ್ಲೇ ಆ ಒಂದು ವಿಚಾರವನ್ನ ಬಿಟ್ಟು ಬಂದ್ರು. ಆ ಕಾರಣಕ್ಕೋಸ್ಕರ 30 ವರ್ಷದಿಂದ ಕಾಶಿಯಲ್ಲಿ ಆ ವಿಚಾರವನ್ನ ಬಿಟ್ಟು ಬಂದಿರೋ ಕಾರಣಕ್ಕೋಸ್ಕರ ಅದನ್ನ ನಂಬಿಕೆಯಾಗಿ ಇಟ್ಟುಕೊಂಡು Sudha Murthy ಅವರು ಇನ್ನೂ ಕೂಡ 30 ವರ್ಷ ಆದ್ರೂ ಕೂಡ ಒಂದು ಸೀರೆ ಕೂಡ ಪರ್ಚೇಸ್ ಮಾಡಿಲ್ಲ. ಹಾಗಾದ್ರೆ ಈಗ ಉಟ್ತಾ ಇರುವಂತಹ ಸೀರೆ ಎಲ್ಲಿಂದ ಬಂತು ಇವರಿಗೆ ಅಂತ ನೀವು ಕೇಳೋದಾದ್ರೆ, Sudha Murthy ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ, ಎಲ್ಲಾದ್ರೂ ಫಂಕ್ಷನ್ಗೆ ಹೋದಾಗ ಅಥವಾ ಆರ್ಗನೈಸೇಷನ್ಗೆ ಹೋದಾಗ ಅಲ್ಲಿ ಸೀರೆನ ಗಿಫ್ಟ್ ಆಗಿ ಕೊಡ್ತಾರಂತೆ. ಆ ಗಿಫ್ಟ್ ಆಗಿ ಕೊಟ್ಟಿರುವಂತಹ ಸೀರೆಗಳನ್ನ ಇವರು ಉಟ್ಕೊಳ್ತಾ ಇದ್ದಾರೆ. ಹಾಗೆ ಅವರೇ ಹೇಳಿರೋ ಪ್ರಕಾರ ಆ ತರ ಸೀರೆಗಳು ನನಗೆ ಗಿಫ್ಟ್ ಆಗಿ ಬಂದ ಮೇಲೆ ಅದನ್ನ ನಾನು ಉಟ್ಕೊಂತೀನಿ, ಉಟ್ಕೊಂಡಾದ್ಮೇಲೆ ಅದನ್ನ ಬಳಸದೆ ಹಾಗೆ ಇಡಲ್ಲ. ಒಂದು ಸಲ ಹಾಕಿರುವಂತಹ ಸೀರೆಗಳನ್ನ ನಾನು ಎಷ್ಟೋ ಸಲ ಹಾಕೊಂಡು ಹೋಗಿದ್ದೇನೆ, ಒಂದು ಸಲ ಆ ಸೀರೆಯನ್ನ ಉಪಯೋಗಿಸದೆ ಅಂತಂದ್ರೆ ಅದನ್ನ ತೊಳೆದು ಇಸ್ತ್ರಿ ಮಾಡಿ ಇಡ್ತೀನಿ ನಾನು, ಅದನ್ನೇ ಆ ಸೀರೆಯನ್ನೇ ಪದೇ ಪದೇ ಯೂಸ್ ಮಾಡ್ತೀನಿ ಹೊರತು ನಾನಾಗಿ ತೆಗೆದುಕೊಂಡಿಲ್ಲ ಸೀರೆಗಳನ್ನ ಅಂತ ಅವರೇ ಹೇಳಿದ್ದಾರೆ. ಎಷ್ಟು ಒಳ್ಳೆಯ ಮನಸ್ಸು, ಹಾಗೆ ಎಷ್ಟು ಸರಳತೆಯನ್ನ ಮೆರೆದಿದ್ದಾರೆ Sudha Murty ಅವರು. ಎಷ್ಟೋ ಲಕ್ಷಾಂತರ ಜನಕ್ಕೆ ಅವರು ಆಸರೆಯಾಗಿದ್ದಾರೆ. ಅವರ ಇನ್ಫೋಸಿಸ್ ಕಂಪ್ನಿಗಳಲ್ಲಿ ಎಷ್ಟೋ ಜನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವರು ತಮ್ಮ ಸರಳತೆಯನ್ನ ಮೆರಿತಾನೆ ಇರ್ತಾರೆ. ರೀಸೆಂಟ್ ಆಗಿ Sudha Murty ವಿಚಾರದ ಬಗ್ಗೆ ಮಾತನಾಡುವುದಾದ್ರೆ, Sudha Murty ಡಾಕ್ಟರ್ CN Manjunath ಏನಾದ್ರೂ ಲೋಕಸಭಾ 2024ರ ಲೋಕಸಭಾ ಎಲೆಕ್ಷನ್ ನಲ್ಲಿ ಗೆದ್ದಿದ್ದೇ ಹೌದಾದ್ರೆ, ನಾನು ರಾಯರ ಮಠದಿಂದ ಇನ್ನೊಂದು ದೇವಸ್ಥಾನಕ್ಕೆ, ಅದು 9 ಕಿಲೋಮೀಟರ್ ದೂರ ಇರುತ್ತೆ, ಆ ಒಂದು ದೇವಸ್ಥಾನಕ್ಕೆ ಕಾಲ್ನಡಿಗೆಯಲ್ಲಿ ಬರ್ತೀನಿ ಅಂತ ಹರಕೆಯನ್ನ ಕೂಡ ಕಟ್ಕೊಂಡಿದ್ರು. ಈ ವಿಚಾರವನ್ನ ಡಾಕ್ಟರ್ ಮಂಜುನಾಥ್ ಅವರೇ ಒಂದು ವೇದಿಕೆಯಲ್ಲಿ ಹೇಳಿದ್ರು. ಈ ವಿಚಾರವನ್ನ ಬದಿಗಿಟ್ರೆ ಸೀರೆ ವಿಚಾರಕ್ಕೆ ಬರುವುದಾದ್ರೆ, ಅವರ ಈ ಒಂದು ಸೀರೆಯ ಸರಳತೆಯನ್ನ ನೋಡಿ ಹಲವಾರು ಜನ ಫಿದಾ ಆಗಿದ್ದಾರೆ. ಇನ್ನೊಂದು ವಿಚಾರ ಏನಂತಂದ್ರೆ, 6 ವರ್ಷದ ಹಿಂದೆ Sudha Murty ತಾಯಿ ತೀರ್ ಹೋಗಿರ್ತಾರೆ. ತಾಯಿ ತೀರ್ ಹೋದಾಗ ಅವರ ಕಪಾಟಿನಲ್ಲಿರುವಂತಹ ವಸ್ತುಗಳನ್ನ ಹೊರಗೆ ಹಾಕೋಕೆ ಬರೀ 10 ನಿಮಿಷ ಸಾಕಾಗಿತ್ತಂತೆ. ಅಂದ್ರೆ Sudha Murty ತಾಯಿ ಕೂಡ ಸರಳತೆಗೆ ಪಾತ್ರವಾಗಿದ್ರು ಅಥವಾ ಸರಳತೆಯನ್ನ ಹೊಂದಿದ್ರು ಅಥವಾ ಸರಳತೆಯನ್ನ ಅನುಸರಿಸ್ತಿದ್ರು ಅಂತಾನೆ ಹೇಳ್ಬೋದು. ಅದನ್ನ ನೋಡಿ Sudha Murty ತಾನೂ ಕೂಡ ತಾಯಿ ತರನೇ ಇರಬೇಕು, ಅದೇ ಸರಳತೆಯನ್ನ ಹೊಂದಬೇಕು ಅಥವಾ ಅದೇ ಸರಳತೆಯನ್ನ ರೂಢಿಯನ್ನ ಮಾಡ್ಕೋಬೇಕು ಅಂತ Sudha Murty ಅವತ್ತು ಡಿಸೈಡ್ ಮಾಡ್ತಾರೆ. ಅದಕ್ಕೋಸ್ಕರ ಸೀರೆಗಳನ್ನ ಅಥವಾ ಅವರ ಖರ್ಚುಗಳನ್ನ ಕಮ್ಮಿ ಮಾಡಿ ಸರಳತೆಯನ್ನ ಮೆರೆಯೋಕೆ ಶುರು ಮಾಡ್ತಾರೆ ಅಂತಾನೆ ಹೇಳ್ಬಹುದು. ಇನ್ನು Sudha Murty ಕೇಳೋದಾದ್ರೆ, ನಾನು ಸೀರೆಯನ್ನ ನೆಲಕ್ಕೆ ತಾಗೋ ತರ ಉಡೋದೇ ಇಲ್ಲ, ಆ ಕಾರಣಕ್ಕೋಸ್ಕರ ನನ್ನ ಸೀರೆ ಹೊಲಸಾಗಲ್ಲ ಅಂತ ಹೇಳ್ತಾರೆ, ಅದು ನೀಟಾಗಿರುತ್ತೆ ಅಂತ ಹೇಳ್ತಾರೆ. ನೀವು ಅಬ್ಸರ್ವ್ ಮಾಡಿರಬಹುದು, Sudha Murty ಸೀರೆ ನೆಲಕ್ಕೆ ತಾಗೋದಿಲ್ಲ, ಅಂದ್ರೆ ಅಷ್ಟು ನೀಟಾಗಿ ಉಟ್ಟಿರ್ತಾರೆ ಅವರು, ಹಾಗಾಗಿ ಕೊಳೆ ಆಗೋದಿಲ್ಲ, ಅದನ್ನ ಮರು ಯೂಸ್ ಮಾಡಬಹುದು ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ಒಂದು ಭಾಷಣದಲ್ಲಿ Sudha Murty ಒಂದು ವಿಚಾರದ ಬಗ್ಗೆ ಬೆಳಕನ್ನ ಚೆಲ್ಲಿದ್ರು. ಆ ವಿಚಾರ ಏನು ಅಂತಂದ್ರೆ, ಗರ್ಭಕಂಠದಲ್ಲಿರುವಂತಹ ಕ್ಯಾನ್ಸರ್ಗೆ ಲಸಿಕೆ, ಈ ವಿಚಾರದ ಬಗ್ಗೆ ಅವರು ಬೆಳಕನ್ನ ಚೆಲ್ಲುವಂತಹ ಕಾರ್ಯಕ್ರಮವನ್ನ ಅಥವಾ ಬೆಳಕನ್ನ ಚೆಲ್ಲುವಂತಹ ಭಾಷಣವನ್ನ ಮಾಡಿದ್ರು. ಇದಿಷ್ಟು Sudha Murty ಸರಳತೆಯ ವಿಚಾರವಾಗಿತ್ತು. 30 ವರ್ಷದಿಂದ ಒಂದೂ ಸೀರೆ ತೆಗೆದುಕೊಂಡಿಲ್ಲ ಅನ್ನೋದು ಕೂಡ ಅವರ ಸರಳತೆಯ ಒಂದು ವಿಚಾರವಾಗಿದೆ ಅಂತ ತಿಳ್ಕೊಳ್ತಾ ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.